Welcome back guys. ನಮ್ಮ ಹುಡುಗರು ಇವತ್ತು ಎಲ್ಲೋ ಇಲ್ಲಿ ಯಾವುದೋ ಡ್ಯಾಮ್ ಐತಂತೆ, ಕುಣಿಗಲ್ಲಿಂದ ಒಂದು ಟ್ವೆಂಟಿ ಫೋರ್ ಕಿಲೋಮೀಟರ್ಸ್ ಅಂತೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮುಂದೆ ಹೋಗ್ತಾರಲ್ಲ ಅವರೇ ನಮ್ಮ friends. Ride until you get peace. Oats ಎಲ್ಲಿ ನಿಮಗೆ ನೆಮ್ಮದಿ ಸಿಗೋವರೆಗೂ. ಕ್ಯಾಮ್ರಾಸ್ ತುಂಬ ಶೇಕ್ ಆಗ್ತಿದೆ. ಜೆ ಮೌಂಟ್ ಇನ್ನೊಂದು ಸ್ಟೇಬಲ್ ಇರೋದು ತೊಗೊಬೇಕು. It is not perfect. ರೀಸೆಂಟಾಗಿ ಹೋಗೋಣ, ಏನು ಅಷ್ಟೇನು ಸ್ಪೀಡ್ ಹೋಗಿ ದಬಾಕೋದೇನೂ ಇಲ್ಲ. ಈ ತುಂಬ ಗಾಳಿ ಇದೆ, ನಂಗೆ ಗೊತ್ತಿಲ್ಲ ಹೆಂಗೆ ಬರ್ತಿದೆಯೋ. ತಲೆ ಅಂತ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಲ್ಲಾಡ್ತಾನೆ ಇದೆ. ಕ್ಯಾಮ್ರಾದಲ್ಲಿ ಕಾಣಿಸ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಗಾಳಿ ಇದೆ. ಹಂಗೆ ಗಾಡಿನ ತಳ್ತೈತೆ. ಹೆಲ್ಮೆಟ್ ಅಂತೂ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಲ್ಲಾಡ್ತಾನೆ ಇದೆ. ಏನಾದ್ರು ಕ್ಯಾ ಶೇಕ್ ಆಗ್ತಿದ್ರೆ ಕ್ಯಾಮ್ರಾದಲ್ಲಿ ಕಾಣ್ಬೋದು. How was the ride, guys?
Awesome.
ಹಾ,
Sorry, awesome.
ತ್ರೀಸಮ್ಮ ಅಸಮ್ಮ.
Awesome, awesome. It's awesome, bro. ನನಗೆ ಗೊತ್ತಿಲ್ಲ, ನಿಮ್ಮಷ್ಟೆಲ್ಲ ಅನುಭವ ಇಲ್ಲ.
ನನ್ನಷ್ಟು ಅನುಭವ ಏನ ಅನುಭವ?
ತಪ್ಪು ಮಾತಾಡ್ತೀನಿ, ಕ್ಷಮಿಸಿ. ಸುಭಾಷ್ಗಿರೋಷ್ಟು ಅನುಭವ ಯಾರಿಗೂ ಇಲ್ಲ ಇಲ್ಲಿ.
ಹ್ಞೂ, ಎಲ್ಲರ್ಕಿಂತ ಸೀನಿಯರ್ ಸುಹಾಸ್.
ಕರೆಕ್ಟ್ ಕರೆಕ್ಟ್. ಅಲ್ಲಿಂದ ಅಲ್ಲಿಂದ ದಿಲ್ಲಿವರೆಗೂ.
ಹೌದೌದು, ಎಲ್ಲ ನಮಸ್ಕಾರ.
ನಮಸ್ಕಾರ.
ಹ್ಞೂ, ಹೋಗ್ತೀವಿ ನೋಡ್ತಮ್ಮ ನಾವು. ಯಾಕೆ ಹೋಗ್ಬಿಡಿ, ಅಲ್ಲಿ ನೋಡ್ಕೊಂಡು ಹಂಗೆ ಒಂದೇ ಮಾಡಿ ಕಡಿಕ್ ಹೋಗ್ತೀವಿ ನಾನು.
ಹಾ,
ಮೊದ್ಲು ನೀರ್ ನೋಡ್ಕೊಂಡ್ ಮಾಡ್ತೀವಿ ಯಾಕೆ.
ಓಕೆ ಆಂಟಿ.
ಹೊಂಗೆ ಮರಕ್ಕೆ ಹೋಗಿ
ಆಂಟಿ ಎಲ್ಲೆಲ್ಲಿ ಹೋಗ್ಬೇಕು ಎಲ್ಲ ಹೇಳ್ತವ್ರೆ.
ಹೊಂಗೆ ಮರಕ್ಕೆ ಹೋಗ್ಬೇಕಂತೆ, ಬಟ್ ಹುಡುಗರು ಹೋಗ್ಬೇಡಿ.
ನೋಡ್ಬೋದು, ಡ್ಯಾಮ್ ಡ್ಯಾಮ್ ಮೇಲ್ಗಡೆಯಿಂದ ಈ ಥರ ಕಾಣಿಸುತ್ತೆ. ಗಾಳಿ ಸಿಕ್ಕಾಪಟ್ಟೆ ಇದೆ. ನಿಮಗೆ ವಾಯ್ಸ್ ಕ್ಲಿಯರ್ ಆಗಿ ಕೇಳಿಸ್ತಿದೆಯೋ ಇಲ್ಲ ಗೊತ್ತಿಲ್ಲ. ಏನ್ ಮಹೇಶ್, ಏನ್ ನೋಡ್ತಿದ್ಯಾ? ಸಮುದ್ರ ಅಲೆ, ಸಮುದ್ರನ ಇದು?
ಆ ಗೇಟಿಂದ ಒಳಗಡೆ ಬರಕ್ಕೆ ನೂರು ರೂಪಾಯಿ ತಗೊಂತವ್ರೆ ನಾಲ್ಕು ಜನಕ್ಕೂ. ಟರ್ಬೈನ್ಸು ಎಲ್ಲಾನು ಗೈಡ್ ಮಾಡ್ತೀವಿ ಅಂತ ಹೇಳಿ ಒಳಗಡೆ ಕರ್ಕೊಂಡು ಬಂದಿದ್ದಾರೆ.
ಇದು ಸ್ಕ್ಯಾಮು ಅಥವಾ ಸ್ಕೀಮು
ನಮ್ಗಂತೂ ಗೊತ್ತಿಲ್ಲ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಇದು ಈ what is this technology is called ಅಂತ.
ನಮಗ್ ತೋರ್ಸಿದ್ರೆ ಹೇಳ್ತೀವಿ ಸ್ಕ್ಯಾಮ್ ಸ್ಕೀಮ್.
ವಿಶ್ವೇಶ್ವರಯ್ಯ ಅವರು ಕಟ್ಸಿರೋದಂತೆ ಡ್ಯಾಮ್ ಇದು. ಆಲ್ಮೋಸ್ಟ್ ಅವರೇ ಕಟ್ಸಿದಾರಲ್ಲ ಡ್ಯಾಮ್ಗಳು.
ಎಲ್ಲ ಟೈಮ್ ಅವರೇ ಕಟ್ತಿದ್ರು,
ಹಾ, ಅವ್ರು ಕಟ್ಸಿರೋದು ಇನ್ನೂ
ಅದನ್ನ ಉಳ್ಸ್ಕೊಳಕ್ ಆಗ್ತಿಲ್ಲ.
ಉಳ್ಸ್ಕೊಳಕ್ ಆಗ್ತಿಲ್ಲ. ಈ ತರ ನೂರು ರೂಪಾಯಿ ತಗೊಂಡ್ರು.
ಆ ತರ ಟೆಕ್ನಾಲಜಿ ಆ ತರ ಟೆಕ್ನಾಲಜಿ ನಮ್ಮ ಹತ್ರ ಇಲ್ಲ. ಹ್ಮ್ ನೀನ್ ಓಡ್ಸೋ ಈಚರ್ ಐತ್ ನೋಡ.
ಓಡ್ಸದ ಎಲ್ಲ ಓಡ್ಸದ. ಆಟೋಮೆಟಿಕ್ ಟರ್ಬೈನ್ ಅಂತೆ. ವಿಡಿಯೋ ಮಾಡೋಕ್ಕಾಗಲ್ಲ ಅಂದರು, ವಿಡಿಯೋ ಪರ್ಮಿಷನ್ ಇಲ್ಲ ಅಂದರು. ಸೊ ನಾನು ಹೀಗೆ ಮಾಡ್ತೀನಿ. ಓಕೆ ಓಕೆ, ಗಾಡಿ ಹಂಗೆ.
ಸೊ ಗೈಸ್, ಡ್ಯಾಮ್ ಎಲ್ಲ ಮುಗಿಸ್ಕೊಂಡು ಇವಾಗ ಪ್ರೆಸೆಂಟ್ ಆದಿ ಚುಂಚನಗಿರಿ ಹತ್ರ ಬೆಟ್ಟ ಹತ್ರ ಇದ್ದೀವಿ. ಸೊ ಇಲ್ಲಿ ದಾರಿಯೆಲ್ಲ ನಾವು ತಪ್ಪಿಟ್ಟಿದ್ವಿ, ಮ್ಯಾಪು ಬೇರೆ ಕಡೆ ತೋರಿಸಿತ್ತು. ಸೊ ಹಂಗೆ ಯೂ ಟರ್ನ್ ಮಾಡ್ಕೊಂಡು ಬಂದು ಎಂಟ್ರೆನ್ಸ್ ಹತ್ರ ಆರ್ಚ್ ಹತ್ರ ನಿಂತ್ಕೊಂಡ್ವಿ, ಕೇಳಿದ್ವಿ. ಟೆಂಪಲ್ಲು ಕ್ಲೋಸ್ ಇರುತ್ತಂತ ಹೇಳಿದ್ರು ಅವರು, ಟೂ ಓ ಕ್ಲಾಕ್ ಓಪನ್ ಆಗುತ್ತಂತ. ಸೊ ಹಂಗೆ ಅವರು ಮೇಲ್ಗಡೆ ಒಂದು ಟೆಂಪಲ್ ಐತೆ, ಅದು ಬೇಕಾದರೆ ಓಪನ್ ಇರುತ್ತೆ, ಅಲ್ಲಿ ನೋಡ್ಕೊಂಬರ್ಬೋದು ಅಂತ ಹೇಳಿದ್ರು. ಸೊ ಟ್ರಕ್ಕಿಂಗ್ ಸ್ವಲ್ಪ ಮಾಡಬೇಕಾಗುತ್ತಂತೆ. ಸೊ ಮೇನ್ ಟೆಂಪಲ್ ಅಂತೂ ದರ್ಶನ ಆಗೋಕ್ಕಾಗಲ್ಲ. ನಾವೇನಾದರೂ ಮೇಲ್ಗಡೆ ಟ್ರಕ್ಕಿಂಗ್ ಮಾಡಿ ಕೆಳಗಡೆ ಬರೋಷ್ಟರಲ್ಲಿ, ಮೇನ್ ಟೆಂಪಲ್ ಹತ್ರ ಬರೋಷ್ಟರಲ್ಲಿ ಟೂ ಓ ಕ್ಲಾಕ್ ಏನಾದ್ರು ಆದರೆ ಮೇನ್ ಟೆಂಪಲು ದರ್ಶನ ಎಲ್ಲ ಮಾಡಿಕೊಂಡು ಬರ್ತೀವಿ.
ಅಲ್ಲಿ ಮೇನ್ ಟೆಂಪಲ್ ಇರೋದು. ಇಲ್ಲಿಂದ ಮೇಲ್ಗಡೆ ಹತ್ಕೊಂಡು ಹೋಗ್ತಾ ಇದೀವಿ. ನಂದಿ ಇದು ಮೇಲ್ಗಡೆ ಇನ್ನೊಂದು ಯಾವುದೋ ಟೆಂಪಲ್ ಐತಂತೆ ಗುಹೆ ಒಳಗಡೆ. ಹೆಂಗಿದೆ ಟ್ರಕ್ಕಿಂಗ್? ಕಾಲು ನೋತಿದ್ಯಾ?
ಕಾಲಿಲ್ಲ bro, super.
Super, perfectly all right. ಮೇಲೆಯಿಂದ ವ್ಯೂ ಹಿಂಗಿರುತ್ತೆ. ಕ್ಲೌಡ್ಸ್ ಎಷ್ಟು ಸಕ್ಕತ್ತಾಗಿ ಕಾಣಿಸ್ತಿದ್ಯಲ್ಲ.
ಇದೇನಿಲ್ಲಪ್ಪ,
ಟ್ರಕ್ಕಿಂಗೇ ಪ್ಲ್ಯಾನ್ ಮಾಡಿಲ್ವಲ್ಲೋ,
ಅದಲ್ಲಪ್ಪ.
ಟ್ರಕ್ಕಿಂಗೇ ಪ್ಲ್ಯಾನ್ ಮಾಡಿಲ್ಲ, ಟ್ರಕ್ಕಿಂಗೇ ಹೋಗ್ತಿದ್ವಿ. ಹಾಂ, ಪ್ರಿಪೇರ್ ಆಗಿ ಬರ್ಬೋದಾಗಿತ್ತು.
ಓಕೆ, ಹೇಗಿದೆ ಟ್ರೆಕ್ಕಿಂಗ್ ನಿಂದು? ಕಾಲ್ ನಡುಗ್ತಾ ಇದೀಯಾ?
ಹ್ಞೂ, ನಡೀತಿದೆ.
ಅಲ್ಲಲ್ಲ, ಮುಖೇಶ್ದು ಏನೋ ನಡುಗ್ತಿದ್ಯಾ ಅಂತೆ.
ನಿನಗೆ ನಡೀತಿಲ್ವಾ?
ನಂಗಿಲ್ಲಪ್ಪ, I am see I am perfectly fine.
ಪಕ್ಕ? Yeah, shock observe ಚೆನ್ನಾಗಿದೆಯಾ?
ನೀನೇ ಇಟ್ಬಿಡಿದ್ದು.
ಎಲ್ಲೋ ಕರ್ಕೊಂಡು ಹೋಗ್ತಾವ್ರಿ ನನ್ನ ಮಕ್ಕಳು. ಹಂಗೆ ಯಾಕೋ ಭಯ ಆಗ್ತಿದೆ, ಎಲ್ಲ ಹಾವು ಗೀವು ಬಂದ್ಬಿಡುತ್ತಂತ.
ಓ ಹ್ಮ್ ಮಂಜಣ್ಣನ ಬಾಯ್ಸ್ ಗುವೆ
ಹಂಗೆ ವಿಡಿಯೋ ಮಾಡಲ್ಲಿ
ಹತ್ರ ಹೋಗು.
ಒಂದು ಸುಟ್ಟಾಕ್ಬಿಡು.
ಹ್ಮ್
ಯಾರಿಗೂ ನೋಡಿದ್ದೀನಿ ನಾನು ರೀಲ್ಸಲ್ಲಿ.
ಹ್ಮ್ ಮಂಜಣ್ಣನ ಬಾಯ್ಸ್ ಇದು. ಈಗ ಶತಯೋಜನ ಶತ ಶತ ಯೋಜನ ಮುಖ ನೀ ತಲೆ ಹೊಡ್ಕೊಂಡು.
ಈ ಕಡೆದನ್ನ ಕೆಳಗೆ ಇಳಿಬೋದು ಅನ್ಸುತ್ತೆ ಬ್ರೋ.
ಹ್ಞೂ, ಅಲ್ಲಿ ಲೈಟ್ ಐತೆ, ಬಟ್ ಲೈಟ್ ಪ್ಲಗ್
ಹ್ಮ್ ಬೇಡ, ವಾಪಸ್ ಹೋಗೋಣ. ಅಲ್ಲಿ ದಾರಿ ಜಾಸ್ತಿ ಇದೆ ಅದಕ್ಕೆ. ಹ್ಮ್ ಬೇಡ, ವಾಪಸ್ ಹೋಗೋಣ, ದಾರಿ ಮರೆಯೋದು ಬೇಡ. ಎಷ್ಟು ಭಯ ಆಯ್ತಾ ಬ್ರೋ?
ಇಲ್ಲಿ ನೋಡು.
ಭಯ ಅಲ್ಲೋ, ಬಾಯಿಗೆ ಬಂದಾವ ಇಲ್ಲಿ ಸುಸ್ತಾಗಿ ಭಯ ಅಂತೆ.
ಅವು ಬರ್ಲಿ, ಪರವಾಗಿಲ್ಲ. ಯಾರೋ ಕೂತಿದ್ದಾರೆ, ಅಲ್ಲಿವರೆಗೆ ನಡ್ಕೊಂಡು ಹೋಗ್ಬೇಕಂತ ನಮ್ಗೆ ಟೆನ್ಷನ್ ಆಗ್ತಿದೆ. Until next time. Mahishmati Samrajya, I love you.
ವ್ಯೂ ನೋಡ್ಬೋದು, ಸೂಪರಾಗೈತೆ. ಟ್ರಕ್ಕಿಂಗ್ ಮಾಡಿ ಮೇಲ್ಗಡೆ ಬರೋಷ್ಟು ಸುಸ್ತಾಗಿ ಹೋಗೋದ್ವಿ. ವ್ಯೂ ಅಂತೂ ಸೂಪರಾಗೈತೆ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಗಾಯ್ಸ್.